ಮಾದಪ್ಪನಿಗೆ ಇಬ್ಬರು ಹೆಣ್ಣು ಮಕ್ಕಳು. ಮೊದಲನೆಯ ಮಗಳು ಪಲ್ಲವಿ, ಎರಡನೆಯ ಮಗಳು ಅನಿತಾ. ಮಾದಪ್ಪನವರ ಮನೆಯಲ್ಲಿ ಕಿತ್ತು ತಿನ್ನುವ ಬಡತನವಿತ್ತು. ದೇವಸ್ಥಾನದ ರಸ್ತೆ ಪಕ್ಕದಲ್ಲಿ ಕುಳಿತುಕೊಂಡು ಹೂವನ್ನು ಮಾರಿ ಹೆಂಡತಿ ಮಕ್ಕಳನ್ನು ಸಾಕುತ್ತಿದ್ದ ಮಾದಪ್ಪ. ಎಂದಿನಂತೆ ಆ ದಿನವೂ ಕೂಡ ಮಾದಪ್ಪ ದೇವಸ್ಥಾನದ ಬಳಿ ಕುಳಿತುಕೊಂಡು ಹೂ ಮಾರುತ್ತಿದ್ದ. ಆಗ ಮಾದಪ್ಪನ ಬಳಿ ಒಂದು ಶ್ರೀಮಂತರ ಕಾರು ಬಂದು ನಿಂತುಕೊಂಡಿತು. ಮೂವತ್ತೈದು ವರ್ಷದ ಒಬ್ಬ ಹೆಣ್ಣು ಮಗಳು ಇಳಿದು ಬಂದು ಅವನ ಬಳಿ ಹೂವನ್ನು ತೆಗೆದುಕೊಂಡಳು. ನಂತರ ಅವಳು ತನ್ನ ಬ್ಯಾಗ್ನಿಂದ ದುಡ್ಡು ತೆಗೆದುಕೊಡುವಾಗ ಬ್ಯಾಗಲ್ಲಿದ್ದ ಒಂದು ಚಿಕ್ಕ ಡಬ್ಬಿ ಮಾದಪ್ಪನ ಹೂವಿನ ಬುಟ್ಟಿಯಲ್ಲಿ ಬಿದ್ದು ಹೋಗುತ್ತೆ. ಆದರೆ ಈ ವಿಷಯ ಆಕೆಗೂ ಗೊತ್ತಿರುವುದಿಲ್ಲ, ಮಾದಪ್ಪನಿಗೂ ತಿಳಿಯುವುದಿಲ್ಲ. ಎಂದಿನಂತೆ ಮಾದಪ್ಪ ಹೂಗಳನ್ನೆಲ್ಲ ಮಾರಿ ಸಂಜೆ ಅವನು ಮನೆಗೆ ಹೋಗುತ್ತಾನೆ. ನಂತರ ತನ್ನ ಬಳಿ ಬುಟ್ಟಿಯಲ್ಲಿರುವ ಕೆಲವು ಹೂಗಳನ್ನು ತೆಗೆದಿಡಲು ಹೆಂಡತಿಗೆ ಹೇಳುತ್ತಾನೆ. ಅದರಂತೆ ಅವನ ಹೆಂಡತಿ ಬುಟ್ಟಿಯಲ್ಲಿ ಹೂಗಳನ್ನು ತೆಗೆಯುವಾಗ ಒಂದು ಚಿಕ್ಕ ಡಬ್ಬಿ ಅವಳ ಕೈಗೆ ಸಿಗುತ್ತದೆ. ತಕ್ಷಣ ಅದನ್ನು ತೆಗೆದು ನೋಡುತ್ತಾಳೆ. ಅದರೊಳಗೆ ಪಳಪಳ ಅಂತ ಹೊಳೆಯುತ್ತಿರುವ ಓಲೆಗಳಿದ್ದವು. ಅದನ್ನು ತೆಗೆದುಕೊಂಡು ತಕ್ಷಣ ತನ್ನ ಗಂಡನ ಬಳಿ ಹೋಗುತ್ತಾಳೆ. ನೋಡಿ, ಇದರಲ್ಲಿ ಓಲೆಗಳಿವೆ. ಈ ಡಬ್ಬಿ ನಿಮ್ಮ ಬುಟ್ಟಿಗೆ ಹೇಗೆ ಬಂತು? ನನಗಂತೂ ಈ ಓಲೆಗಳು ವಜ್ರದವು ಅಂತ ಅನಿಸುತ್ತಿದೆ. ಇದನ್ನು ಚಿನ್ನದ ಆಚಾರಿಗಳ ಬಳಿ ಚೆಕ್ ಮಾಡಿಸಿ ಮಾರಿದರೆ ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತದೆ. ಒಮ್ಮೆ ಇವುಗಳನ್ನು ನೋಡಿ ಸ್ವಲ್ಪ ಎಂದಾಗ ಅದಕ್ಕೆ ಮಾದಪ್ಪ ಹೆಂಡತಿಯ ಬಳಿ ಹೇಳ್ತಾನೆ, ದೇವಸ್ಥಾನದ ಬಳಿ ಹೂ ತೆಗೆದುಕೊಳ್ಳುವುದಕ್ಕೆ ಯಾರೋ ಒಂದು ಹೆಣ್ಣು ಮಗಳು ಬಂದಿದ್ದಳು. ಅವಳು ನೋಡಲು ತುಂಬ ಶ್ರೀಮಂತಳಾಗಿದ್ದಳು. ಬಹುಶಃ ಈ ಒಡವೆ ಅವರದೇ ಅಂತ ಅನಿಸುತ್ತದೆ. ಇದನ್ನು ನಾವು ಇಲ್ಲಿ ಇಟ್ಟುಕೊಳ್ಳುವುದು ಬೇಡ. ಅವರು ನಾಳೆ ಏನಾದರೂ ಬರಬಹುದು. ಆಗ ಇದನ್ನು ನಾನು ಅವರಿಗೆ ಕೊಟ್ಟು ಬಿಡ್ತೀನಿ, ಕೊಡು ಇಲ್ಲಿ ಎಂದು ಮಾದಪ್ಪ ಹೆಂಡತಿಯಿಂದ ಓಲೆಗಳನ್ನು ತೆಗೆದುಕೊಂಡರು. ಆದರೆ ಮಾದಪ್ಪನ ಹೆಂಡತಿ, ಒಮ್ಮೆ ಯೋಚನೆ ಮಾಡಿ ನೋಡಿ, ಇದನ್ನು ನಾವೇನೂ ಕದ್ದಿಲ್ಲ, ಅದಾಗಿಯೇ ಸಿಕ್ಕಿರುವುದು. ಹಾಗಿದ್ದಾಗ ಇದನ್ನು ಮಾರಿದರೆ ನಮ್ಮ ಜೀವನ ಸರಿ ಹೋಗುತ್ತದೆ ಎಂದಳು. ಮಾದಪ್ಪ ಬೇರೆಯವರ ವಸ್ತುವಿನ ಮೇಲೆ ಇಷ್ಟೊಂದು ದುರಾಸೆ ನಮಗೆ ಬೇಡ ಎಂದು ಹೇಳಿ ತನ್ನ ಹೆಂಡತಿ ಬಳಿ ಓಲೆಗಳ ಡಬ್ಬಿಯನ್ನು ತೆಗೆದುಕೊಂಡು ಆ ಹೆಂಗಸಿಗೆ ವಾಪಸ್ ಕೊಟ್ಟು ಬಿಡುವುದಕ್ಕೆ ತೆಗೆದುಕೊಂಡಿರುತ್ತಾನೆ. ಅದರಂತೆಯೇ ಮಾರನೇ ದಿನ ಆಕೆ ದೇವಸ್ಥಾನಕ್ಕೆ ಬಂದಾಗ ಮಾದಪ್ಪ ಓಲೆಯ ಡಬ್ಬಿಯನ್ನು ಅವಳಿಗೆ ಹಿಂತಿರುಗಿಸುತ್ತಾನೆ. ಆಗ ಅವಳು ಮಾದಪ್ಪನಿಗೆ ಧನ್ಯವಾದ ತಿಳಿಸಿ ಸ್ವಲ್ಪ ದುಡ್ಡನ್ನು ಕೊಡಲು ಹೋಗುತ್ತಾಳೆ. ಆದರೆ ಮಾದಪ್ಪ ಅದನ್ನು ತಿರಸ್ಕರಿಸುತ್ತಾನೆ. ಮಾದಪ್ಪ ದಿನ ಹೂ ಮಾರಿ ಸಂಜೆ ಮನೆಗೆ ವಾಪಸ್ ಬಂದ ತಕ್ಷಣ ಮಕ್ಕಳು, ಅಪ್ಪ ತಿಂಡಿ ಏನು ತಂದಿಲ್ವಾ, ನನಗೆ ಹೊಟ್ಟೆ ತುಂಬ ಹಸಿತಿದೆ ಎಂದಾಗ ಹೆಂಡತಿ ಹೇಳುತ್ತಾಳೆ, ಇದ್ದ ಅಕ್ಕಿಯಲ್ಲಿ ಅನ್ನ ಮಾಡಿ ಮಕ್ಕಳಿಗೆ ಕೊಟ್ಟೆ, ಅದು ಮಧ್ಯಾಹ್ನಕ್ಕೆ ಮಾತ್ರ. ಈಗ ಮಕ್ಕಳು ಏನೂ ತಿಂದಿಲ್ಲ. ಅಕ್ಕಪಕ್ಕದವರ ಬಳಿ ಎಲ್ಲರ ಹತ್ತಿರ ಸಾಲ ಮಾಡಿ ಆಗಿದೆ. ಈಗ ಮತ್ತೆ ನಾನು ಅವರ ಬಳಿ ಹೋಗಿ ಕೇಳಿದರೆ ಯಾರು ನಮಗೆ ದಿನ ಸಾಲ ಕೊಡ್ತಾರೆ, ಮಕ್ಕಳಿಗೆ ತಿನ್ನೋಕಾದ್ರೂ ಏನಾದರೂ ತರುವುದಲ್ವಾ ಎಂದಾಗ ಮಾದಪ್ಪ ತನ್ನ ಬುಟ್ಟಿಯಿಂದ ಬ್ರೆಡ್ನ ಪ್ಯಾಕೆಟನ್ನು ತೆಗೆದು ಹೆಂಡತಿ ಕೈಗೆ ಕೊಟ್ಟು, ನೋಡು ಗೀತಾ, ಮಕ್ಕಳಿಗೆ ಇವತ್ತು ಇದನ್ನು ಕೊಡು, ಯಾಕಂದರೆ ಇವತ್ತು ಅಷ್ಟು ಚೆನ್ನಾಗಿ ವ್ಯಾಪಾರ ಆಗಿಲ್ಲ. ನಾನ್ ತಾನೇ ಏನು ಮಾಡಲಿ ಹೇಳು, ಆ ದೇವರಿಗೆ ನಮ್ಮ ಮೇಲೆ ಕರುಣೆನೇ ಬರ್ತಾ ಇಲ್ಲ. ಪಕ್ಕದ ಬೀದಿಯಲ್ಲಿ ಶಿವಣ್ಣನ ಅಂಗಡಿಲಿ ಹೋಗಿ ಸಾಲ ಕೇಳಿ ಸ್ವಲ್ಪ ಅಕ್ಕಿ ತರ್ತೀನಿ, ಮಕ್ಕಳಿಗೆ ಅನ್ನ ಮಾಡಿ ತಿನಿಸು ಎಂದು ಹೇಳಿ ಪಕ್ಕದಲ್ಲಿರುವ ಅಂಗಡಿಗೆ ಹೋಗಿ ಸಾಲ ಕೇಳಿ ಅಕ್ಕಿಯನ್ನು ತರಲು ಕೇಳಿದಾಗ ಅಂಗಡಿಯವನು ಕೂಡ ಅಕ್ಕಿಯನ್ನು ಕೊಡಲು ನಿರಾಕರಿಸಿ ಬಿಡುತ್ತಾನೆ. ಈಗಾಗಲೇ ನಿನ್ನ ಸಾಲ ಐದು ನೂರು ರೂಪಾಯಿ ಆಗಿದೆ, ಒಂದು ತಿಂಗಳಾಯಿತು, ಮೊದಲು ಅದನ್ನು ತೀರಿಸು, ನಂತರ ನೀನು ಸಾಲ ತೆಗೆದುಕೊಳ್ಳುವಂತೆ ಎಂದು ಹೇಳಿಬಿಡುತ್ತಾರೆ. ಇತ್ತ ಏನು ಮಾಡಲು ಆಗದೆ ಬೇಸರದಿಂದ ಮನೆಗೆ ಬಂದ ಮಾದಪ್ಪ ಮತ್ತು ಅವನ ಹೆಂಡತಿ ನೀರು ಕುಡಿದು ಆ ರಾತ್ರಿ ಕಳೆಯುತ್ತಾರೆ. ಮತ್ತೆ ಎಂದಿನಂತೆ ಮಾರನೇ ದಿನ ಹೂ ಮಾರಲು ದೇವಸ್ಥಾನದ ಬಳಿಗೆ ಹೋಗುತ್ತಾನೆ. ಅವನು ದುಡಿಯೋ ದುಡ್ಡಿನಿಂದ ಮನೆಯಲ್ಲಿದ್ದವರೆಲ್ಲರ ಹೊಟ್ಟೆ ತುಂಬುತ್ತಿತ್ತು. ಆದರೆ ಕಳೆದ ಎರಡು ದಿನಗಳಿಂದ ಅವನಿಗೆ ಸರಿಯಾಗಿ ವ್ಯಾಪಾರ ಆಗಿರಲಿಲ್ಲ. ಮುಂದೆ ಹೊಟ್ಟೆಪಾಡು ಹೇಗೆ ಅನ್ನೋ ಯೋಚನೆಯಲ್ಲಿ ದೇವಸ್ಥಾನದ ಬಳಿ ಬಂದು ಕುಳಿತ ಮಾದಪ್ಪ, ಅಪ್ಪ ತಂದೆ ದೇವರೇ, ಇವತ್ತಾದರೂ ನನಗೆ ತಿನ್ನೋದಕ್ಕೆ ಊಟಕ್ಕೆ ಆಗುವಷ್ಟು ವ್ಯಾಪಾರ ಆಗಲಿ, ನನ್ನ ಮಕ್ಕಳೆಲ್ಲ ಉಪವಾಸ ಇದ್ದಾರೆ ಎಂದು ಆ ದೇವರಲ್ಲಿ ಕೇಳಿಕೊಳ್ಳುತ್ತಾ ಆ ದೇವಸ್ಥಾನಕ್ಕೆ ಬಂದವರ ಹತ್ತಿರ ಅಮ್ಮ ಹೂ ತೆಗೆದುಕೊಳ್ಳಿ ಎಂದು ಬೇಡಿಕೊಳ್ಳಲು ಶುರು ಮಾಡುತ್ತಾನೆ. ಆದರೆ ಅವನ ದುರಾದೃಷ್ಟಕ್ಕೆ ಯಾರೊಬ್ಬರೂ ಆ ದಿನ ಹೂ ತೆಗೆದುಕೊಳ್ಳುವುದಕ್ಕೆ ಮುಂದೆ ಬರುವುದಿಲ್ಲ. ಅದೇ ಸಮಯಕ್ಕೆ ಎರಡು ದಿನದ ಮುಂಚೆ ಬಂದ ಆ ಹೆಣ್ಣು ಮತ್ತೆ ದೇವಸ್ಥಾನಕ್ಕೆ ಬರ್ತಾರೆ. ಇತ್ತ ಮಾದಪ್ಪ ಎಲ್ಲರ ಬಳಿ ಬೇಡಿಕೊಳ್ಳುತ್ತಿದ್ದನ್ನು ನೋಡಿ ಅವನ ಪರಿಸ್ಥಿತಿ ಆಕೆಗೆ ಮನದಟ್ಟಾಗುತ್ತದೆ. ಹಾಗಾಗಿ ಅವನ ಹತ್ತಿರ ಇದ್ದ ಹೂವನ್ನೆಲ್ಲ ತೆಗೆದುಕೊಂಡು ಅವನ ಕೈಗೆ ಐದು ನೂರು ರೂಪಾಯಿಯನ್ನು ಕೊಡಲು ಹೋದಾಗ ಮಾದಪ್ಪ ಹೇಳ್ತಾನೆ, ನೋಡಿ ಅಮ್ಮ, ಇದರ ಬೆಲೆ ಕೇವಲ ಇನ್ನೂರು ರೂಪಾಯಿಗಳು, ಇಷ್ಟೊಂದು ದುಡ್ಡು ನನಗೆ ಬೇಡ ಎಂದಾಗ ಅದಕ್ಕೆ ಆಕೆ ಹೇಳ್ತಾಳೆ, ನೋಡಿ ನನ್ನನ್ನು ನಿಮ್ಮ ಮಗಳು ಅಂತ ತಿಳ್ಕೊಂಡು ಇದನ್ನು ತೆಗೆದುಕೊಳ್ಳಿ ಎಂದು ಆ ದುಡ್ಡು ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾರೆ. ಮಾದಪ್ಪ ಸಂತೋಷದ ಕಣ್ಣೀರು ಹಾಕುತ್ತಾ ಆ ದೇವರಲ್ಲಿ, ಅಪ್ಪ ದೇವರೇ, ಕೊನೆಗೂ ನನ್ನ ಮೇಲೆ ನಿನಗೆ ಕರುಣೆ ಬಂತಲ್ಲ, ಅಷ್ಟು ಸಾಕು ನನ್ನ ತಂದೆ ಎಂದು ಹೇಳಿ ಸೀದಾ ಅಲ್ಲಿಂದ ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ದಿನಸಿ ಅಂಗಡಿಯಲ್ಲಿ ಅಕ್ಕಿಯ ಜೊತೆ ಕೆಲವೊಂದಿಷ್ಟು ಅಡಿಗೆ ಸಾಮಗ್ರಿಗಳನ್ನು ತೆಗೆದುಕೊಂಡು ಸೀದಾ ಮನೆಗೆ ಹೋಗ್ತಾನೆ. ಮನೆಗೆ ಬಂದಾಗ ಹೆಂಡತಿ ಗೀತಾ ಮತ್ತು ಮಕ್ಕಳು ಮಾದಪ್ಪನ ಕೈಯಲ್ಲಿದ್ದ ಬ್ಯಾಗನ್ನು ತೆಗೆದುಕೊಂಡು ನೋಡಿ ತುಂಬ ಸಂತೋಷ ಪಡುತ್ತಾ, ಅಪ್ಪ ಏನ್ ತಂದಿದ್ಯಾ, ಬೇಗ ಕೊಡು ಎಂದಾಗ ಮಾದಪ್ಪ ಹೆಂಡತಿಯನ್ನು ಕರೆಯುತ್ತಾ, ಇದರಲ್ಲಿ ಅಕ್ಕಿ ಇದೆ, ಜೊತೆಗೆ ಬೇಳೆ, ಅಡುಗೆಗೆ ಬೇಕಾದ ಸಾಮಾನುಗಳು ಎಲ್ಲ ಇದ್ದಾವೆ, ಮೊದಲು ಹೋಗಿ ಅಡುಗೆ ಮಾಡು ಎಂದಾಗ ಅದಕ್ಕೆ ಹೆಂಡತಿ ಆ ಬ್ಯಾಗನ್ನು ತೆಗೆದುಕೊಂಡು ನೋಡಿ ಸಂತೋಷ ಪಡುತ್ತಾ, ಅಲ್ಲ ನೀವು ಎರಡು ದಿನದಿಂದ ಸರಿಯಾಗಿ ವ್ಯಾಪಾರ ಇಲ್ಲ ಅಂತ ಹೇಳಿದ್ರಿ, ಮತ್ತೆ ಇಷ್ಟೊಂದು ಅಕ್ಕಿ ಬೇಳೆನ ಹೇಗೆ ತಂದ್ರಿ ಎಂದು ಕೇಳಿದಾಗ ಅದಕ್ಕೆ ಮಾದಪ್ಪ ಹೇಳ್ತಾನೆ, ಆ ದೇವರು ಯಾರೋ ಪುಣ್ಯಾತ್ಮರನ್ನು ಕಳಿಸಿದ್ದ ಅಂದಾಗ ಅವನ ಹೆಂಡತಿ, ಅಪ್ಪ ದೇವರೇ, ಅವರು ಯಾರೇ ಆಗಿರಲಿ, ಅವರ ಹೊಟ್ಟೆ ತಣ್ಣಗಿರಲಿ ಎಂದು ಹೇಳುತ್ತಾ, ಸರಿ ಸರಿ ಈಗ ಬೇಗ ಹೋಗಿ ಅಡುಗೆ ಮಾಡು ಎಂದು ಹೇಳುತ್ತಾ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ತನ್ನ ಬಳಿ ಕೂರಿಸಿಕೊಂಡು ಅವರ ಬಳಿ ಆಟವಾಡುತ್ತಾ ಮಾದಪ್ಪ ಹೇಳುತ್ತಾನೆ, ಅಮ್ಮ ಅಡುಗೆ ಮಾಡುತ್ತಾಳೆ, ಈಗ ಊಟ ಕೊಡುತ್ತಾಳೆ, ಹೊಟ್ಟೆ ತುಂಬ ಊಟ ಮಾಡಿ ಎನ್ನುತ್ತಾ ಮನಸ್ಸಲ್ಲಿ ಎಷ್ಟು ನೋವಿದ್ದರೂ ತೋರಿಸಿಕೊಳ್ಳದೆ ಮಕ್ಕಳ ಜೊತೆ ಆಟವಾಡುತ್ತಾನೆ. ನಂತರ ಎಲ್ಲರೂ ಸಂತೋಷದಿಂದ ಹೊಟ್ಟೆ ತುಂಬ ಊಟ ಮಾಡುತ್ತಾರೆ. ಈಗ ಮನೆಯಲ್ಲಿ ಅಡುಗೆ ಸಾಮಗ್ರಿಗಳಿದ್ದವು, ಹಾಗಾಗಿ ಅವನಿಗೆ ಎರಡು ಮೂರು ದಿನದ ಊಟದ ಚಿಂತೆ ಇರೋದಿಲ್ಲ.
ಮಾರನೇ ದಿನ ಮಾದಪ್ಪ ದೇವಸ್ಥಾನದ ಬಳಿ ಹೂವನ್ನು ಮಾರುತ್ತಿದ್ದಾಗ ಸಂಜೆ ಮನೆಗೆ ಹೊರಡುವ ಸಮಯವಾಗಿರುತ್ತದೆ. ಆಗ ಅಲ್ಲಿಗೆ ಮತ್ತೆ ಅದೇ ಹೆಣ್ಣು ಮಗಳು ಬಂದು ಅವರ ಮುಂದೆ ಕಾರನ್ನು ನಿಲ್ಲಿಸುತ್ತಾಳೆ ಮತ್ತು ಕಾರಿನ ಡಿಕ್ಕಿ ಓಪನ್ ಮಾಡಿ ಡ್ರೈವರ್ಗೆ ಅದರೊಳಗಿದ್ದ ಮೂಟೆಯನ್ನು ತೆಗೆಯಲು ಹೇಳುತ್ತಾಳೆ. ಸಾಮಾನುಗಳಿಂದ ತುಂಬಿರುವ ಒಂದು ಚೀಲವನ್ನು ತಂದು ರಂಗಪ್ಪನ ಕೈಗೆ ಕೊಟ್ಟು, ಇದನ್ನು ಬೇಡ ಅಂತ ಹೇಳದೆ ದಯವಿಟ್ಟು ತೆಗೆದುಕೊಳ್ಳಿ, ಇದರಲ್ಲಿ ಕೆಲವು ಸಾಮಗ್ರಿಗಳಿವೆ ಎಂದು ಹೇಳಿ ಅವಳು ಅಲ್ಲಿಂದ ಹೊರಟು ಹೋಗ್ತಾಳೆ. ಕಷ್ಟದಲ್ಲಿದ್ದ ಮಾದಪ್ಪನಿಗೆ ಇದು ಆ ದೇವರು ಕೊಟ್ಟ ವರ ಅನ್ನೋ ಹಾಗೆ ಅನಿಸುತ್ತಿತ್ತು. ಸಂತೋಷದಿಂದ ಅದನ್ನು ಎತ್ತಿಕೊಂಡು ಮನೆಗೆ ಬರ್ತಾನೆ. ಆದರೆ ಅಂದು ಮನೆಗೆ ಬಂದ ಮಾದಪ್ಪನಿಗೆ ತನ್ನ ಮಗಳು ಹೊರಗಡೆ ಆಟವಾಡುತ್ತಿದ್ದಾಗ ಗಾಡಿ ಒಂದಕ್ಕೆ ಅಡ್ಡ ಹೋಗಿ ಚಿಕ್ಕದಾದ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿರುತ್ತದೆ. ಅದರಿಂದಾಗಿ ಅವಳಿಗೆ ತಲೆ ಹಾಗೂ ಕಾಲಿಗೆ ತುಂಬಾನೇ ಗಾಯ ಆಗಿರುತ್ತೆ. ಆದರೆ ಅವರ ದುರಾದೃಷ್ಟ ಎನ್ನುವಂತೆ ಮಾದಪ್ಪನ ಬಳಿ ಐವತ್ತು ರೂಪಾಯಿ ಬಿಟ್ಟರೆ ಹೆಚ್ಚಿಗೆ ಒಂದು ಪೈಸೆ ಹಣ ಕೂಡ ಇರೋದಿಲ್ಲ. ಹಾಗಾಗಿ ಮಾದಪ್ಪನ ಹೆಂಡತಿ ಆಕ್ಸಿಡೆಂಟ್ ಆಗಿರೋ ಮಗಳನ್ನು ಮನೆಯಲ್ಲಿ ಇದ್ದ ಅರಿಶಿನ ಹಚ್ಚಿ ಮಲಗಿಸಿರ್ತಾಳೆ. ಮನೆಗೆ ಬಂದ ಮಾದಪ್ಪ ಮಗಳತ್ತ ಓಡಿ ಹೋಗಿ ದುಃಖದಿಂದ, ಅಯ್ಯೋ ದೇವರೇ, ಏನಾಯ್ತು ಮಗಳೇ, ಯಾಕೆ ಈ ಅರಿಶಿನ ಹಚ್ಚಿದ್ಯಾ ಎಂದು ಹೆಂಡತಿಯನ್ನು ಪ್ರಶ್ನೆ ಮಾಡುತ್ತಾನೆ. ಆಗ ಅವಳು ಹೊರಗಡೆ ಆಟವಾಡಲು ಹೋದಾಗ ಯಾವುದೋ ಗಾಡಿ ಹೊಡೆದು ಹೋಗಿದೆ ಎಂದಾಗ ಮಾದಪ್ಪ ದುಃಖದಿಂದ, ಅಯ್ಯೋ ದೇವರೇ, ನಮಗೆ ಯಾಕಪ್ಪ ಇಷ್ಟು ಕಷ್ಟ ಬರುತ್ತಿದೆ, ಒಂದು ಕಡೆ ಕಿತ್ತು ತಿನ್ನೋ ಬಡತನ, ಇನ್ನೊಂದು ಕಡೆ ದುಡಿಮೆ ಇಲ್ಲ ಎಂದು ದುಃಖ ಪಡುತ್ತಾ, ನೋಡು ಗೀತಾ, ನನ್ನ ಹತ್ರ ದುಡ್ಡಿಲ್ಲ, ಈಗ ಅರಿಶಿನ ಹಾಕಿದ್ದೀಯಾ, ನಾಳೆವರೆಗೂ ನೋಡೋಣ, ಸ್ವಲ್ಪ ಕಮ್ಮಿ ಆಗದೆ ಹೋದರೆ ಏನಾದರೂ ಮಾಡೋಣ ಎನ್ನುತ್ತಾ ಈ ಬ್ಯಾಗಲ್ಲಿ ಏನಿದೆ ಅಂತ ತೆಗಿ ಎಂದು ಅವನು ತಂದಿದ್ದ ಚೀಲವನ್ನು ಕೊಡುತ್ತಾನೆ. ಆಗ ಹೆಂಡತಿ ಆ ಬ್ಯಾಗನ್ನು ತೆಗೆದು ನೋಡುತ್ತಾಳೆ. ಅದರಲ್ಲಿ ಒಂದು ತಿಂಗಳಿಗೆ ಆಗುವಷ್ಟು ದಿನಸಿ ಸಾಮಗ್ರಿಗಳು ಇರುತ್ತೆ. ಅದನ್ನು ನೋಡಿದ ಗಂಡ ಹೆಂಡತಿ ಇಬ್ಬರು ಸಂತೋಷ ಪಡುತ್ತಾ, ಅವರು ಯಾರೋ ನಾವ್ಯಾರೋ, ಪಾಪ ಹುಡುಕಿಕೊಂಡು ಬಂದು ಇದನ್ನೆಲ್ಲ ಕೊಟ್ಟು ಹೋಗಿದ್ದಾರೆ ನೋಡು, ಅದಕ್ಕೆ ಹೇಳೋದು ನಂಬಿದವರನ್ನು ಆ ದೇವರು ಯಾವತ್ತೂ ಕೈ ಬಿಡೋದಿಲ್ಲ ಅಂತ. ನಮ್ಮ ಮನಸ್ಸು ಚೆನ್ನಾಗಿದ್ರೆ ನಮ್ಮ ಕಷ್ಟಕ್ಕೆ ಆ ದೇವರು ಯಾರನ್ನಾದರೂ ಒಬ್ಬರನ್ನು ಕಳಿಸುತ್ತಾನೆ. ಸರಿ, ಈಗ ಹೋಗಿ ಏನಾದರೂ ಅಡಿಗೆ ಮಾಡಿದ್ರೆ ನನಗೆ ತಗೊಂಡು ಬಾ, ತುಂಬ ಹೊಟ್ಟೆ ಹಸಿತಿದೆ ಎಂದು ಮಾದಪ್ಪ ಹೇಳಿದ. ಇತ್ತ ಆ ಚೀಲದಲ್ಲಿದ್ದ ಸಾಮಗ್ರಿಗಳನ್ನೆಲ್ಲ ತೆಗೆದು ಗೀತಾ ಜೋಡಿಸಿಕೊಂಡಳು. ಹೆಂಡತಿ ಗೀತಾ ಆ ಸಾಮಗ್ರಿಗಳ ಜೊತೆ ಒಂದು ಚಿಕ್ಕ ಪರ್ಸಿರುವುದನ್ನು ಕೂಡ ಅವಳು ಗಮನಿಸುತ್ತಾಳೆ. ತಕ್ಷಣ ಗಾಬರಿಯಿಂದ ಆ ಪರ್ಸನ್ನು ಎತ್ತಿಕೊಂಡು ನೋಡಿದಾಗ ಅದರಲ್ಲಿ ಕೆಲವು ಪೇಪರ್ಗಳು ಹಾಗೂ ಎರಡು ಕಟ್ಟು ದುಡ್ಡು ಇರುವುದು ಅವಳಿಗೆ ಕಾಣಿಸುತ್ತದೆ. ತಕ್ಷಣವೇ ಅವಳು ಆ ಪರ್ಸನ್ನ ಗಂಡನ ಬಳಿ ತಂದು, ಇಲ್ನೋಡಿ, ಇದರಲ್ಲಿ ಏನಿದೆ ಅಂತ ಎಂದು ಹೇಳುತ್ತಾಳೆ. ಆಗ ಗಂಡ ಅದನ್ನು ನೋಡಿದಾಗ ಹೇಳ್ತಾನೆ, ಏನಿದು, ಇದರಲ್ಲಿ ಇಷ್ಟೊಂದು ದುಡ್ಡು? ಅಯ್ಯೋ ದೇವ್ರೇ, ಇದನ್ನು ತಂದುಕೊಟ್ಟ ಆ ಹೆಣ್ಣು ಮಗಳದ್ದೇ ಅನ್ಸುತ್ತೆ. ಇದರಲ್ಲಿ ದುಡ್ಡು ಮಾತ್ರ ಅಲ್ಲ, ಇನ್ನೂ ಏನೋ ಪೇಪರ್ಸ್ಗಳು ಇವೆ. ಇದನ್ನು ನೋಡುತ್ತಿದ್ರೆ ಯಾವುದೋ ಕಾಗದ ಪತ್ರಗಳು ಇದ್ದ ಹಾಗೆ ಇದೆ. ಪಾಪ, ಇದನ್ನು ಕಳೆದುಕೊಂಡು ಆ ಹೆಣ್ಣು ಮಗಳು ಎಷ್ಟು ಗೊಂದಲದಲ್ಲಿದ್ದಾಳೋ ಎಂದು ಗಂಡ ಹೇಳಿದ್ದನ್ನು ಕೇಳಿ ಹೆಂಡತಿ ಹೇಳ್ತಾಳೆ, ಇದರಲ್ಲಿ ಹೇಗೋ ದುಡ್ಡಿದೆ, ಮಗುವಿಗೆ ಬೇರೆ ಚಿಕ್ಕ ಆಕ್ಸಿಡೆಂಟ್ ಆಗಿದೆ, ಈ ದುಡ್ಡಿನಿಂದ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತೋರಿಸಿ ಕರ್ಕೊಂಡು ಬರೋಣ ನಡೀರಿ ಎಂದು ಹೇಳುತ್ತಾಳೆ. ಆ ದೇವರು ನಮ್ಮ ಕಷ್ಟನ ನೋಡಿ ಇಲ್ಲಿವರೆಗೂ ಈ ದುಡ್ಡನ್ನು ನಮಗೆ ಕಳಿಸಿರಬಹುದು ಎಂದಾಗ ಮಾದಪ್ಪ ಹೇಳುತ್ತಾನೆ, ನೀನು ಹೇಳೋದೇನೋ ಸರಿನೇ, ನಮಗೇನೋ ತಿನ್ನೋದಕ್ಕೆ ಅನ್ನ ಇಲ್ದಂಗೆ ಇದ್ದೀವಿ. ಆದರೆ ದುಡ್ಡು ಕಳ್ಕೊಂಡು ಆಕೆ ಎಷ್ಟು ನೊಂದುಕೊಂಡಿರಬೇಕು. ಅವರು ಈ ದುಡ್ಡನ್ನು ಯಾತಕ್ಕಾಗಿ ಇಟ್ಕೊಂಡಿದ್ರೋ ಏನೋ ಪಾಪ. ನಾವು ಬೇಕಿದ್ರೆ ಕೇಳಿ ತೆಗೆದುಕೊಳ್ಳೋಣ. ಇಂತಹ ಕೆಲಸ ಮಾಡುವುದಕ್ಕೆ ನನಗೆ ಮನಸ್ಸು ಬರ್ತಿಲ್ಲ. ಕಷ್ಟಪಟ್ಟು ದುಡಿದರೆ ಆ ದೇವರು ಕೊಟ್ಟೇ ಕೊಡ್ತಾನೆ. ನೋಡು, ಆಕೆ ಆ ದೇವಸ್ಥಾನದ ಬಳಿನೇ ಇರೋದು. ಅವರು ದಿನ ಹೂ ತಗೊಂಡು ಹೋಗೋದಕ್ಕೆ ಬರ್ತಾನೆ ಇರ್ತಾರೆ. ಅವರ ಮನೆ ಕೂಡ ನನಗೆ ಗೊತ್ತು. ಈಗಲೇ ಹೋಗಿ ಇದನ್ನು ನಾನು ಕೊಟ್ಟು ಬಿಟ್ಟು ಬರ್ತೀನಿ. ಮುಂದೆ ಏನಾಗುತ್ತೋ ನೋಡೋಣ. ಅಲ್ಲಿಂದ ಬಂದ ಮೇಲೆ ನಾನು ಮಗಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ. ನೀನು ಅಲ್ಲಿವರೆಗೂ ಜೋಪಾನವಾಗಿ ಅವಳನ್ನು ನೋಡಿಕೋ ಎಂದು ಹೇಳಿ ಮಾದಪ್ಪ ಹೆಂಡತಿಯ ಮಾತನ್ನು ಕೇಳದೆ ಆ ಪರ್ಸನ್ನ ಮತ್ತು ಆ ಪೇಪರ್ಗಳನ್ನು ತೆಗೆದುಕೊಂಡು ಸೀದಾ ಆ ಹೆಣ್ಣು ಮಗಳ ಮನೆಯ ಬಳಿ ಹೋಗುತ್ತಾನೆ. ಆ ಮನೆಯ ಹೊರಗಡೆ ಸೆಕ್ಯೂರಿಟಿ ಇರುವುದನ್ನು ನೋಡಿ, ನೋಡಪ್ಪ, ಈ ಮನೆ ಯಜಮಾನರನ್ನ ಸ್ವಲ್ಪ ಕರಿತೀಯೇನಪ್ಪ ಎಂದಾಗ ಆ ಸೆಕ್ಯೂರಿಟಿ ಹೇಳ್ತಾನೆ, ನೋಡು, ನೀನು ಯಾರು? ಇಲ್ಲಿವರೆಗೂ ನಿನ್ನ ನಾನು ನೋಡೇ ಇಲ್ಲ. ನೋಡಪ್ಪ, ನಾನು ಇಲ್ಲೇ ಪಕ್ಕದಲ್ಲಿ ಇರೋ ದೇವಸ್ಥಾನದ ಮುಂದೆ ಹೂ ಮಾರುತ್ತೇನೆ. ನಿಮ್ಮ ಮೇಡಮ್ ದಿನ ನನ್ನ ಬಳಿ ಬಂದು ಹೂ ತೆಗೆದುಕೊಂಡು ಹೋಗುತ್ತಾರೆ ಎಂದಾಗ, ಇಲ್ಲ, ಆ ರೀತಿಯೆಲ್ಲ ಅವರನ್ನು ಕರೆಯೋದಕ್ಕಾಗಲ್ಲ, ಈಗ ನೀನು ಇಲ್ಲಿಂದ ಹೊರಡು ಎಂದು ಹೇಳುತ್ತಾನೆ. ಆದರೆ ಮಾದಪ್ಪ ಅವನ ಬಳಿ ತುಂಬ ಬೇಡಿಕೊಳ್ಳುತ್ತಿರುತ್ತಾನೆ. ಇಬ್ಬರ ಮಧ್ಯೆ ಹೀಗೆ ಮಾತುಕತೆ ನಡೆಯುತ್ತಿರುತ್ತದೆ. ಅಷ್ಟರಲ್ಲಿ ಅವರ ಮಾತನ್ನು ಕೇಳಿ ಮನೆಯಿಂದ ಹೊರಗಡೆ ಆ ಹೂವನ್ನು ತೆಗೆದುಕೊಳ್ಳುತ್ತಿದ್ದ ಆ ಹೆಣ್ಣು ಮಗಳು ಹೊರಗಡೆ ಬರ್ತಾಳೆ. ಮನೆಯ ಹೊರಗೆ ನಿಂತಿದ್ದ ಮಾದಪ್ಪನನ್ನು ನೋಡಿ, ಅಲ್ಲಿ ಏನಾಗ್ತಿದೆ, ಯಾರದು ಸೆಕ್ಯೂರಿಟಿ, ಅವರನ್ನು ಒಳಗಡೆ ಕಳಿಸಿ ಎಂದಾಗ ಸೆಕ್ಯೂರಿಟಿ ಮಾದಪ್ಪನನ್ನು ಗೇಟಿನ ಒಳಗೆ ಹೋಗಲು ಬಿಡುತ್ತಾನೆ. ಆಕೆಯನ್ನು ನೋಡಿದ ತಕ್ಷಣ, ನಮಸ್ತೆ ಮೇಡಮ್, ನೀವು ನನಗೆ ತಂದುಕೊಟ್ಟ ದಿನಸಿ ಬ್ಯಾಗಿನಲ್ಲಿ ಈ ಪರ್ಸಿತ್ತು, ಇದನ್ನು ಕೊಟ್ಟು ಹೋಗೋಣ ಅಂತ ಬಂದೆ ಎಂದಾಗ ಅದಕ್ಕೆ ಅವರು ಹೇಳ್ತಾರೆ, ಓ ಮೈ ಗಾಡ್, ಇದನ್ನೇ ನಾನು ಹುಡುಕುತ್ತಿದ್ದೇನೆ. ನೀವು ನನಗೆ ಇದನ್ನು ತಂದುಕೊಟ್ಟು ಇಂದು ತುಂಬ ದೊಡ್ಡ ಉಪಕಾರವನ್ನು ಮಾಡಿದ್ದೀರಾ, ನಿಮಗೆ ತುಂಬ thanks ಎಂದು ಹೇಳಿ ಆ ಪರ್ಸನ್ನು ತೆಗೆದು ನೋಡಿದಾಗ ಆ ದುಡ್ಡು ಹಾಗೆ ಇದ್ದಿದ್ದನ್ನು ನೋಡಿದ ಆ ಹೆಣ್ಣು ಮಗಳು ಮಾದಪ್ಪನ ಬಳಿ ಅಂದ ಹಾಗೆ ಅದರಲ್ಲಿ ಒಂದು ಲಕ್ಷ ದುಡ್ಡು ಇತ್ತು, ಯಾಕೆ ನೀವು ತೆಗೆದುಕೊಂಡಿಲ್ಲ ಎಂದಾಗ ಅದಕ್ಕೆ ಮಾದಪ್ಪ ಹೇಳ್ತಾನೆ, ನೋಡಿ ಅಮ್ಮ, ಬೇರೆಯವರ ಸ್ವತ್ತು ಯಾವತ್ತೂ ನಮ್ಮದಾಗಲ್ಲ. ಈಗಿನ ಕಾಲದಲ್ಲಿ ಕಷ್ಟಪಟ್ಟು ದುಡಿದಿರೋ ದುಡ್ಡೇ ನಮ್ಮ ಬಳಿ ಉಳಿಯೋದಿಲ್ಲ. ಆ ದುಡ್ಡನ್ನು ತೆಗೆದುಕೊಂಡು ಎಷ್ಟು ದಿನ ಅಂತ ಚೆನ್ನಾಗಿರೋದು? ಆ ದೇವರು ಕೈಕಾಲು ಕೊಟ್ಟಿದ್ದಾನೆ, ದುಡಿದು ತಿನ್ನೋದಕ್ಕೆ ಶಕ್ತಿ ಕೊಟ್ಟಿದ್ದಾನೆ, ಇನ್ನೇನು ಬೇಕು ಹೇಳಿ ಎಂದಾಗ ಆಕೆ ಹೇಳ್ತಾಳೆ, ಈಗಿನ ಕಾಲದಲ್ಲೂ ನಿಮ್ಮಂತಹ ಒಳ್ಳೆಯ ಮನಸ್ಸು ಇರುವವರು ಇರುತ್ತಾರೆ ಎಂದರೆ ನಂಬಕ್ಕೆ ಆಗ್ತಿಲ್ಲ. ನನಗೆ ದುಡ್ಡಿಗಿಂತ ಅದರಲ್ಲಿ ಕೆಲವು ಡಾಕ್ಯುಮೆಂಟ್ಸ್ ಇತ್ತು, ಅದು ನನಗೆ ತುಂಬ ಇಂಪಾರ್ಟೆಂಟ್ ಆಗಿತ್ತು. ನೀವು ಅದನ್ನು ನನಗೆ ತಂದು ಕೊಟ್ಟಿದ್ದೀರಾ. ಒಂದು ನಿಮಿಷ ನೀವು ಇಲ್ಲೇ ಇರಿ ಎಂದು ಆಕೆ ಒಳಗೆ ಹೋಗುತ್ತಾಳೆ. ಮನೆಯ ಒಳಗೆ ಹೋಗಿ ಪರ್ಸನ್ನ ಇಟ್ಟು ಮತ್ತೆ ಹೊರಗಡೆ ಬಂದು ನೋಡಿ, ನೀವು ಕಷ್ಟದಲ್ಲಿ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಗಂತ ನಾನು ಈ ದುಡ್ಡನ್ನು ನಿಮಗೆ ಕೊಡ್ತಿಲ್ಲ, ಇದು ನನ್ನ ಕಡೆಯಿಂದ ಒಂದು ಚಿಕ್ಕದಾದ ಕಾಣಿಕೆ ಅಂತ ಇಟ್ಟುಕೊಳ್ಳಿ ಎಂದು ಹೇಳಿ ಒಂದು ಲಕ್ಷವನ್ನು ಮಾದಪ್ಪನ ಕೈಯಲ್ಲಿ ಇಟ್ಟಾಗ ಅಯ್ಯೋ, ಇಷ್ಟೊಂದು ದುಡ್ಡು ಎಂದು ಶಾಕ್ ಆಗುತ್ತಾನೆ. ಆಗ ಮಹಿಳೆ, ನೋಡಿ, ಆ ಹೂವನ್ನು ಮಾರಿ ಎಷ್ಟು ಅಂತ ಸಂಪಾದನೆ ಮಾಡ್ತೀರಾ? ನಾನು ದಿನ ನಿಮ್ಮನ್ನು ನೋಡ್ತೀನಿ, ನೀವು ಪಡ್ತಾ ಇರೋ ಕಷ್ಟನ ನೋಡಿ ನನಗೆ ಬೇಜಾರಾಗುತ್ತೆ. ದಯವಿಟ್ಟು ಈ ದುಡ್ಡು ಬೇಡ ಅಂತ ಹೇಳಬೇಡಿ. ಹೂ ಮಾರೋದನ್ನು ಬಿಟ್ಟು ಈ ದುಡ್ಡಿನಿಂದ ಚಿಕ್ಕದಾದ ಒಂದು ದಿನಸಿ ಅಂಗಡಿಯನ್ನು ಹಾಕಿಕೊಳ್ಳಿ. ನೋಡಿ, ನನ್ನಿಂದ ಬೇರೆಯವರಿಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಅದರಲ್ಲಿ ತಪ್ಪೇನಿದೆ? ಇದನ್ನು ಬೇಡ ಅಂತ ಹೇಳಬೇಡಿ ಎಂದು ಹೇಳಿ ಅವನ ಕೈಗೆ ದುಡ್ಡನ್ನು ಕೊಟ್ಟು, ನಿಮಗೆ ಮತ್ತೆ ಏನಾದರೂ ಸಹಾಯ ಬೇಕಿದ್ರೆ ನೀವು ನನ್ನ ಮನೆಗೆ ಬಂದು ಕೇಳಬಹುದು ಎಂದು ಹೇಳಿ ಆ ಹೆಣ್ಣು ಮಗಳು ಒಳಗಡೆ ಹೊರಟು ಹೋಗ್ತಾಳೆ. ಇತ್ತ ಮಾದಪ್ಪ ಕೂಡ ಮುಂದೆ ಏನು ಹೇಳಬೇಕು ಅನ್ನೋದು ಗೊತ್ತಾಗದೆ ಸಂತೋಷದಿಂದ ಆ ದುಡ್ಡನ್ನು ತೆಗೆದುಕೊಂಡು ತನ್ನ ಮನೆಗೆ ಬರ್ತಾನೆ. ಬಂದ ಮಾದಪ್ಪನಿಗೆ ಮಗಳು ಹುಷಾರಿಲ್ಲದೆ ಇರೋದನ್ನು ನೋಡಿ ಹೆಂಡತಿ ಹೇಳ್ತಾಳೆ, ನಿಯತ್ತಾಗಿರ್ಬೇಕು ನಿಯತ್ತಾಗಿರ್ಬೇಕು ಅಂತ ಹೇಳಿ ನಿಮ್ಮ ಮಗಳ ಸ್ಥಿತಿ ಏನಾಗಿದೆ ಅಂತ ನೋಡಿ, ಅವಳಿಗೆ ನೋವಿನಿಂದ ಜ್ವರ ಹೆಚ್ಚಾಗುತ್ತಿದೆ, ಇನ್ನು ಎಷ್ಟು ದಿನ ನೀವು ಹೀಗೆ ಇರ್ತೀರಾ ಎಂದು ಹೆಂಡತಿ ಗೀತಾ ಹೇಳಿದ್ದನ್ನು ಕೇಳಿ ಮಾದಪ್ಪ, ಅಯ್ಯೋ ಹುಚ್ಚಿ, ಆ ದೇವರು ನಮ್ಮ ಕೈ ಬಿಡಲ್ಲ ಕಣೆ, ಎಷ್ಟೇ ಕಷ್ಟ ಇದ್ರೂ ಒಬ್ಬರಿಗೆ ದ್ರೋಹ ಮಾಡಿ ನಾವು ಸುಖವಾಗಿ ಇರೋದಕ್ಕೆ ಆಗುತ್ತಾ? ನಾನು ಅವರ ಮನೆಗೆ ಹೋಗಿ ಅವರ ಪರ್ಸನ್ನು ವಾಪಸ್ ಕೊಟ್ಟಾಗ ಸಂತೋಷದಿಂದ ಅವರು ನನ್ನ ಕೈಗೆ ಇಷ್ಟು ದುಡ್ಡನ್ನು ಕೊಟ್ಟರು. ಹೂ ಮಾರೋದನ್ನು ಬಿಟ್ಟು ಇದರಿಂದ ಒಂದು ಚಿಕ್ಕದಾದ ಅಂಗಡಿನ ತೆಗೆಯಿರಿ ಎಂದು ಹೇಳಿದರು. ಈ ದುಡ್ಡಿಂದ ನಾನು ಹಾಗೆ ಮಾಡ್ತೀನಿ, ಇನ್ಮೇಲೆ ಈ ರೀತಿ ಕಷ್ಟಪಡುವ ಅವಶ್ಯಕತೆ ನಮಗಿರೋದಿಲ್ಲ. ಆ ದೇವರು ಅವರನ್ನು ಚೆನ್ನಾಗಿ ಇಟ್ಟಿರಲಿ, ನಾನು ಯಾವತ್ತಿಗೂ ಅವರಿಗೆ ಚಿರಋಣಿಯಾಗಿರುತ್ತೇನೆ ಎಂದು ಹೇಳಿ ಗಂಡ ಹೆಂಡತಿ ಇಬ್ಬರು ಸಂತೋಷ ಪಡುತ್ತಾ ಮಗಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ಮನೆಗೆ ಬಂದರು. ಆಕೆ ಕೊಟ್ಟ ದುಡ್ಡಿನಿಂದ ಮನೆಯ ಪಕ್ಕದಲ್ಲಿ ಸಣ್ಣದಾದ ಒಂದು ದಿನಸಿ ಅಂಗಡಿಯನ್ನು ತೆಗೆದರು. ಅದರಿಂದ ವ್ಯಾಪಾರವು ಈಗ ಚೆನ್ನಾಗಿ ನಡೆಯುತ್ತಿದೆ. ಮನೆಯ ಪರಿಸ್ಥಿತಿ ಕೂಡ ಸುಧಾರಿಸಿದೆ. ಈಗ ಮೂರು ಹೊತ್ತು ಹೆಂಡತಿ ಮಕ್ಕಳೆಲ್ಲ ಊಟ ಮಾಡಿ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ಮಾದಪ್ಪ ಇಬ್ಬರು ಹೆಣ್ಣು ಮಕ್ಕಳನ್ನು ಒಳ್ಳೆಯ ಶಾಲೆಗೆ ಕೂಡ ಸೇರಿಸಿದ್ದಾನೆ. ಕಷ್ಟಪಟ್ಟು ನಿಯತ್ತಾಗಿ ದುಡಿಯೋರಿಗೆ, ಇನ್ನೊಬ್ಬರ ವಸ್ತುವಿಗೆ ಆಸೆ ಪಡದವರಿಗೆ, ತಾಳ್ಮೆಯಿಂದ ದುಡಿಮೆಯನ್ನು ನಂಬಿ ಬದುಕುವವರಿಗೆ ಆ ದೇವರು ಒಂದಲ್ಲ ಒಂದು ಒಳ್ಳೆಯ ದಾರಿ ತೋರಿಸೇ ತೋರಿಸುತ್ತಾನೆ. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.